ಮುಸ್ಲಿಂ ಮುಖಂಡರ ಸವಾಲನ್ನ ಸ್ವೀಕರಿಸಿ ಹಿಂದೂ ನಾಯಕರ ಪ್ರತಿ ಸವಾಲು, ಆ ಹಿನ್ನೆಲೆಯಲ್ಲಿ ಆಗ್ತಾ ಇರುವಂತಹ ಪ್ರತಿಭಟನೆ ಇದು. ಗಣೇಶ ಹಬ್ಬದ ಬಳಿಕ ಈದ್ ಮಿಲಾದ್ ಟೆನ್ಷನ್ ಈಗ ಮಂಗಳೂರಲ್ಲಿ. ನಿಮಗೆ ತಾಕತ್ತಿದ್ರೆ ಈದ್ ಮೆರವಣಿಗೆ ತಡೀರಿ ನೋಡೋಣ ಅಂತ ಒಂದು ಆಡಿಯೋ. ಆ ಆಡಿಯೋ ನಂತರದಲ್ಲಿ ಈಗ ಹಿಂದೂ ಕಾರ್ಯಕರ್ತರು ರೊಚ್ಚಿಗೆದ್ದಿದ್ದಾರೆ. ತಾಕತ್ತಿದ್ರೆ ಬಿಸಿ ರೋಡ್ಗೆ ಬನ್ನಿ ಅಂತ ಸವಾಲ್ ಹಾಕಿದ್ರು. ಆ ಸವಾಲನ್ನ ಸ್ವೀಕರಿಸಿ ಪೋಸ್ಟ್ ನೋಡ್ತಾ ಇದೀವಿ ನಾವು, ಫೇಸ್ಬುಕ್ ಅಲ್ಲಿ ಹಾಕಿರುವಂತಹ ಪೋಸ್ಟ್ ಇದು. ನಿಮ್ಮ ಸವಾಲನ್ನ ನಾವು ಸ್ವೀಕರಿಸಿದ್ದೇವೆ, ನಾವು ಬರ್ತೇವೆ, ನಿಮಗೆ ತಾಕತ್ತಿದ್ರೆ ತಡೀರಿ ಅಂತ ಈ ರೀತಿಯಾಗಿ ಪೋಸ್ಟ್ ಮಾಡಿದ್ದಾರೆ. B C road Chalo, ಅದರ ಕಿಚ್ಚನ್ನ ನೋಡ್ತಾ ಇದ್ದೀವಿ ನಾವು. ಮುಸ್ಲಿಂ ಮುಖಂಡರ ಸವಾಲಿಗೆ ಪ್ರತಿ ಸವಾಲು ಹಾಕಿದಂತ ಹಿಂದೂ ಕಾರ್ಯಕರ್ತರು, ಹಿಂದೂ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಹಾದಿಗಳೇ, ನಿಮ್ಮ ಸವಾಲನ್ನ ಸ್ವೀಕರಿಸಿದ್ದೇವೆ, ನಾವು ಬರ್ತಾ ಇದ್ದೀವಿ, ತಾಕತ್ತಿದ್ರೆ ತಡೀರಿ ಅಂತ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿದ್ದಾರೆ. ಶರಣ್ ಪಂಪ್ವೇಲ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಬಂಟ್ವಾಳದಲ್ಲಿ.
ನಾನು ಒಂದು ಮಾತನ್ನು ಹೇಳಿದ್ದೆ, ಗಣೇಶೋತ್ಸವ ಇಡೀ ದೇಶದಲ್ಲಿ ಯಾಕೆ ಮಾಡ್ತಾರಂತ ಕೇಳಿದ್ರೆ ಎಲ್ಲರೂ ಸುಖದಿಂದ, ಸಮೃದ್ಧಿಯಿಂದ, ಶಾಂತಿಯಿಂದ ಬದುಕಲಿ ಎಂಬುದು ಗಣೇಶೋತ್ಸವದ ಕಲ್ಪನೆ. ನಾವು ಯಾವತ್ತೂ ಗಣೇಶೋತ್ಸವದ ಮುಖಾಂತರ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಟ್ಟವರು ನಾವಲ್ಲ. ಆದರೆ ನಾವು ಮಾಡುತ್ತಿರುವಂತಹ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ನೀವು ತೊಂದರೆ ಕೊಡ್ತಾ ಇದ್ದೀರಿ. ಅಂದು ಒಂದು ವೇಳೆ ನಿಮ್ಮದೇ ಕಾರ್ಯಕ್ರಮ ರಸ್ತೆಯಲ್ಲಿ ಮೆರವಣಿಗೆ ಹೋಗಬೇಕಾದ್ರೆ ಒಂದು ವೇಳೆ ಹಿಂದೂ ಸಮಾಜ ಅದನ್ನು ನಿಲ್ಲಿಸಿದ್ರೆ ಏನಾಗ್ಬೋದು ಎಂಬಂತಹ ಒಂದು ಪ್ರಶ್ನೆಯನ್ನು ನಾನು ಮಾಡಿದ್ದೆ. ಆ ಪ್ರಶ್ನೆ ಮಾಡಿದ್ದು ನಾನು ತಪ್ಪ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.